ಎಲ್ಲರಿಗೂ ನಮಸ್ಕಾರಗಳು ಪ್ರಿಯ ವಿದ್ಯಾರ್ಥಿಗಳೇ. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾವು ಒತ್ತಕ್ಷರ ಪದಗಳನ್ನು ಅಭ್ಯಾಸ ಮಾಡೋಣ. ತಾವು ನಮ್ಮ Kannada Active Teacher YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬದಿಯ ಬೆಲ್ಲನ್ನು ಒತ್ತಿ. ಸರಿ, ಹಾಗಾದರೆ ನಾವು ಅಭ್ಯಾಸವನ್ನು ಶುರು ಮಾಡೋಣ. ಪ್ರಿಯ ವಿದ್ಯಾರ್ಥಿಗಳೇ, ನೀವೆಲ್ಲ ನೋಡ್ತಿರ್ಬೋದು, ಇಲ್ಲಿ ಎಲ್ಲವೂ ಕೂಡ ರದ ಒತ್ತಕ್ಷರಗಳಾಗಿವೆ. ಈ ರದ ಒತ್ತಕ್ಷರಗಳನ್ನು ಹೇಗೆ ಓದಬೇಕು ನೋಡೋಣ. ಇಲ್ಲಿ ನಗೆ ರದ ಒತ್ತಕ್ಷರ ಬಂದಿದೆ. ಇವೆರಡೂ ಹೇಗೆ ಉಚ್ಚಾರ ಆಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ ನೋಡಿ. ವ ರ್ನ, ರ ಮತ್ತು ನ ಎರಡು ಸೇರಿಸಿ ನಾವಿಲ್ಲಿ ಉಚ್ಚಾರವನ್ನು ಮಾಡಬೇಕು. ವರ್ಣ, ಪ ತ ಮತ್ತು ರ ಎರಡು ಸೇರಿಸಿ ಪತ್ರ, ಪತ್ರ, ಹೌದಲ್ವಾ? ಇನ್ನು ಮೂರನೆಯದ್ದು ಕರ್ಣ, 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 ರ ಮತ್ತು ನ ಸೇರಿ. ಇಲ್ಲಿ ರ ಮತ್ತು ಜಿ ಸೇರಿ ದರ್ಜಿ, ದರ್ಜಿ. ಗೊತ್ತಾಯ್ತಲ್ವ ನಿಮಗೆ ಹೇಗೆ ಓದಬೇಕು ಅನ್ನೋದು? ಇಲ್ಲಿ ಯ ಮತ್ತು ರ ಸೇರಿ, ಇದು ರದ ಒತ್ತಕ್ಷರ. ಯ ಮತ್ತು ರ ಕೂಡಿ ರ್ಯ ಆಗತ್ತೆ. ಶೌರ್ಯ, ಶೌರ್ಯ. ಇವೆಲ್ಲವೂ ರದ ಒತ್ತಕ್ಷರ ಆಗಿರೋದ್ರಿಂದ ನಾನು ಮೇಲಿನ ಮೇಲೆ ಹೇಳೋದೇ ಇಲ್ಲ, ನೀವು ತಿಳ್ಕೊಂಡ್ಬಿಡಿ. ಪಾತ್ರ, ಪಾತ್ರ, ಹೌದಲ್ವಾ? ಇಲ್ಲಿ ಅನುಸ್ವರ ಇದೆ. ಇಂದ್ರ, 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 ಹೌದಲ್ವಾ? ಲಾಂದ್ರ, ಮಂತ್ರ, ನಕ್ಷತ್ರ, ಚಿತ್ರ. ರ ಮತ್ತು ತ ಕೊಡಬೇಕು, ಚಿತ್ರಾನ್ನ, ಹೌದಲ್ವಾ? ಪ್ರಬಂಧ, ಪಾರ್ಥ, ರುದ್ರ, ದ ಮತ್ತು ರ ಕೊಡಿ, ರುದ್ರಾಕ್ಷಿ. ರಕ್ತ, ಕ ಮತ್ತು ತ, ರಕ್ತ ಸ್ರ, ಸ ಮತ್ತು ರ, ಸ್ರ, ಸ್ರಾವ, ರಕ್ತಸ್ರಾವ. ಚರ್ಮ, ಕಾರ್ಖಾನೆ, ಖ ಮತ್ತು ರ, ಕಾರ್ಖಾನೆ. ಕರ್ನಾಟಕ, ರ ಮತ್ತು ನ, ನ, ಕರ್ನಾಟಕ. ಅರ್ಚನೆ, ಅರ್ಚನೆ. ಸುಗ್ರೀವ, ಸುಗ್ರೀವ.
ಇಲ್ಲಿ ಮ ರ ತ, ಇದು ಮ. ಇಲ್ಲಿ ಮಾಗೆ ರದ ಒತ್ತಕ್ಷರ, ತಗೆ ಮದ ಒತ್ತಕ್ಷರ. ಹೇಗೆ ನೋಡಿ, ಧರ್ಮ, ಧರ್ಮಾತ್ಮ, ಧರ್ಮಾತ್ಮ, ಹೌದಲ್ವಾ? ಧರ್ಮರಾಯ. ಇಲ್ಲಿ ನೋಗೆ ರದ ಒತ್ತಕ್ಷರ, ಧಾಗೆ ಧಾದ ಒತ್ತಕ್ಷರ, ದಾಗೆ ಧಾದ ಒತ್ತಕ್ಷರ. ಓಕೆ. ಜೀರ್ಣೋದ್ಧಾರ, ದುರ್ಯೋಧನ, ಕರ್ಣ. ಪಗೆ ರ, ಥಗೆ ರ. ಪ್ರ, ಪ್ರಾರ್ಥನೆ, ಪರಾಕ್ರಮ, ಪ್ರವೀಣ, ಚಕ್ರವರ್ತಿ, ಚಕ್ರವರ್ತಿ, ರಾಷ್ಟ್ರ, ಷ್ಟ್ರ, ರಾಷ್ಟ್ರ ಪ್ರೇಮ, ಪ್ರಮುಖ, ಪ್ರಸನ್ನ, ಪ್ರವೃತ್ತಿ. ಇಲ್ಲಿ ವಗೆ ರುದ ಒತ್ತಕ್ಷರ, ರು, ರು ಋಷಿ, ಪ್ರ ವ ಮತ್ತು ರು ತಿಗೆ ತಿ ಒತ್ತಕ್ಷರ, ಪ್ರವೃತ್ತಿ, ಪ್ರಕಾಶ್, ದುರ್ಗಾದೇವಿ, ದುರ್ಗಾದೇವಿ. ಪ್ರಿಯ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋ ನಿಮಗೆ ತಿಳಿದಿದ್ದರೆ, ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ, ನಿಮ್ಮ ಸ್ನೇಹಿತರಿಗೆ ವಿಡಿಯೋಗಳನ್ನ ಶೇರ್ ಮಾಡ್ತಾಯಿರಿ.